ಮಲೆಲ್ಲಾ ಸುನೀತಾ ಶೇಷಗಿರಿ ರಾವ್ ದಂಪತಿಗಳು ಧನುರ್ಮಾಸದ ಪವಿತ್ರತೆಯನ್ನು ಆಚರಿಸಲು ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಸೀಗೆಹಳ್ಳಿಯ ಅಭಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಪ್ರಸಿದ್ಧ ಮೂವತ್ತು ತಿರುವೆಪ್ಪಾವೈ ಪಾಶುರಾಮ್ಸ್ ಪಠಿಸಿದರು. ಈ ಧಾರ್ಮಿಕ ದಂಪತಿಗಳು ಭಗವದ್ಗೀತೆ, ರಾಮಾಯಣ ಮತ್ತು ಆಂಜನೇಯ ದಂಡಕಂ ಕುರಿತು ಪ್ರಬಂಧಗಳು ಮತ್ತು ಉಪನ್ಯಾಸಗಳ ಮೂಲಕ ಹಿಂದೂ ಧರ್ಮವನ್ನು ಹರಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ವಿಶೇಷವಾಗಿ ಶ್ರೀಮತಿ ಸುನೀತಾ ಅವರು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿದ್ದು, ಅವರ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗೌರವಾನ್ವಿತ India inspiring women leader ಅವಾರ್ಡನ್ನು ಪಡೆದುಕೊಂಡಿದ್ದಾರೆ. News desk, Veega News Kannada.
கற்பு பண்ணு திருப்பாவை பல்பதியம் பாடிக் கொடுத்தாலும் நற்பாமாலை பூமாலை சூடு கொடுத்தாலை சொல்லு சூடு கொடுத்த சுடற்கொடியே தொழிப்பாவை பாடி இரவலாம் நாடு நீ வேங்கட ஒர்க்க மாத்தம் நான் கடவை ஒன்று நல்கு மார்கழி திங்கள் மதுரைந்த நன்னாளா.
விண்ணிசையால்
తులసీవనమున తిరులనుద్భవము పొందిన పెరియాళ్వారు ప్రియపుత్రికవై పెంపొందిన మనోరథము ముప్పాది పాసురము.